ಹಲೋ ಸ್ನೇಹಿತರೆ, ಎಲ್ಲರಿಗೂ Kalinali ಟಿವಿಗೆ ಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸುತ್ತಾ ಇವತ್ತಿನ ವಿಷಯದ ಕಡೆ ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ಮೊದಲನೇದಾಗಿ ನನ್ನ ವಿಡಿಯೋಸ್ನ ನೋಡ್ತಾ ಇದ್ದೀರಾ, ನನ್ನ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಹೆಚ್ಚೆಚ್ಚಾಗಿ ಶೇರ್ ಮಾಡಿ. ಹೌದು ಸ್ನೇಹಿತರೆ, ಇವತ್ತಿನ ವಿಷಯ ನೋಡೋಣ ಬನ್ನಿ. swavalambi sarathi yojane 2024. ಹೌದು, ಏನಪ್ಪಾ ಈ ಯೋಜನೆ ಅಂತ ನೀವು ಕೇಳಿದ್ರೆ ನೋಡಿ, ಕೇಂದ್ರ ಸರ್ಕಾರ ಎಲ್ಲಾ ಡ್ರೈವರ್ಸ್ಗಳಿಗೂ ಯಾರೆಲ್ಲ ಪಾಪ ಕಷ್ಟ ಪಡ್ತಾ ಇರ್ತಾರೋ ಅವರಿಗೆ ವಾಹನ ಖರೀದಿಸಲು ಸಾಧ್ಯವಾಗದ ಕಾರಣ ಅವರು ದುಡಿಮೆಯನ್ನ ಬೇರೆ ಅವರ ಮೇಲೆ ಅವಲಂಬಿತವಾಗಿ ಮಾಡ್ತಾ ಇರ್ತಾರಲ್ವಾ, ಅಂತವರಿಗೆ ಅವರ ಕಾಲ್ ಮೇಲೆ ಅವ್ರು ನಿಲ್ಬೇಕು ಅನ್ನುವ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ಇವಾಗ ವಾಹನ ಖರೀದಿಸಲು 4 ಲಕ್ಷದವರೆಗೆ ಸಹಾಯಧನ ಮಾಡ್ತಾ ಇದೆ. ಹೌದು ವೀಕ್ಷಕರೇ, ಯಾರೆಲ್ಲ ಇವಾಗ ಕಾರ್ಗೆ ಅಪ್ಲೈ ಮಾಡಬೇಕು, ಹೌದು ನಾವ್ ಇವಾಗ ದುಡಿಮೆ ಮಾಡಬೇಕು, ಆದ್ರೆ ನಮ್ಮ ಹತ್ರ ಕಾರ್ ಇಲ್ಲ, ನಾವು ಬೇರೆ ಕಾರ್ನ ಖರೀದಿ ಅಥವಾ ಬಾಡಿಗೆ ತಗೊಂಡು ಓಡಿಸ್ಬೇಕು ಅನ್ನುವ ಚಿಂತೆ ಇಲ್ಲ ಸ್ನೇಹಿತರೆ. ಇವಾಗ ಗೌರ್ಮೆಂಟೇ ಸಹ ಅದನ್ನ ಸ್ಕೀಮ್ ಅಲ್ಲಿ ಬಿಡ್ತಾ ಇದ್ದಾರೆ. ಏನಪ್ಪಾ ಆ ಸ್ಕೀಮ್ ಅಂತ ಹೇಳಿದ್ರೆ, ನೀವು ನೋಡಿ 4 ಲಕ್ಷದವರೆಗೂ ನೀವು ಕಾರ್ನ ತಗೋಬಹುದು. 4 ಲಕ್ಷದವರೆಗೆ ಸಬ್ಸಿಡಿ ನಿಮಗೆ ಎಷ್ಟು ಸಿಗುತ್ತೆ ಅಂತ ಹೇಳಿದ್ರೆ, ನಿಮಗೆ 4 ಲಕ್ಷದವರೆಗೆ ನೀವು ಏನಾದ್ರೂ ಕಾರ್ನ ಖರೀದಿ ಮಾಡಿದ್ರೆ ಗೌರ್ಮೆಂಟ್ ನಿಮಗೆ 75% ಅಷ್ಟು ಸಬ್ಸಿಡಿಯನ್ನ ಕೊಡುತ್ತೆ. ಹೌದು, ನೀವ್ ಏನಾದ್ರೂ 4 ಲಕ್ಷದ ಮೇಲ್ಪಟ್ಟು ಏನಾದ್ರೂ ನೀವು ಖರೀದಿ ಮಾಡಿದ್ದಲ್ಲಿ, ಅಂದ್ರೆ ನೋಡಿ 4 ಲಕ್ಷದವರೆಗೆ ನೀವೇನಾದ್ರೂ ಖರೀದಿ ಮಾಡಿದ್ರೆ ಮಾತ್ರನೇ ಗೌರ್ಮೆಂಟ್ ನಿಮಗೆ 75% ಅಷ್ಟು ಸಬ್ಸಿಡಿಯನ್ನ ಕೊಡ್ತಾರೆ. ಅದೇ ನೀವು 4 ಲಕ್ಷದ ಮೇಲೆ ಏನಾದ್ರೂ ಖರೀದಿ ಮಾಡಿದ್ರೆ 4,50,000ದಿಂದ 10 ಲಕ್ಷದವರೆಗೆ ನೀವೇನಾದ್ರೂ ಖರೀದಿ ಮಾಡಿದ್ದಲ್ಲಿ ಗೌರ್ಮೆಂಟ್ ಏನ್ ಮಾಡುತ್ತೆ, ನಿಮಗೆ ಅವಾಗ ಪರ್ಸೆಂಟ್ ರೂಪದಲ್ಲಿ ನಿಮಗೆ ಸಬ್ಸಿಡಿಯನ್ನ ಕೊಡಲ್ಲ. ಹಾಗೆ ಏನ್ ಮಾಡುತ್ತೆ, ನೀವು 10 ಲಕ್ಷದ ಏನಾದ್ರೂ ಕಾರ್ ಖರೀದಿ ಮಾಡಿದ್ದಲ್ಲಿ ನಿಮಗೆ ಗೌರ್ಮೆಂಟ್ ಬರೀ 4 ಲಕ್ಷದವರೆಗೆ ಮಾತ್ರ ಸಬ್ಸಿಡಿ ಕೊಡ್ತಾರೆ. ಇನ್ನ ಉಳಿದ 6 ಲಕ್ಷನ ನೀವೇ ಸ್ವತಃ ಕಟ್ಟಬೇಕಾಗತ್ತೆ, ಆಯ್ತಾ? ಹಾಗೆ ಇದಕ್ಕೆ ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕಂತ ನೀವು ಕೇಳಿದ್ರೆ ನೋಡಿ, ಯಾರು ಸಂಬಂಧಪಟ್ಟಿರ್ತಾರಲ್ಲ ಅವರ ಫೋಟೋ ಬೇಕು, ಹಾಗೆ ಆದಾಯ ಪ್ರಮಾಣ ಪತ್ರ. ಆದಾಯ ಪ್ರಮಾಣ ಪತ್ರ ಅಂತ ಹೇಳಿದ್ರೆ ನಿಮಗೆ ವರ್ಷಕ್ಕೆ ಎಷ್ಟು ಆದಾಯ ಬರುತ್ತೆ ಅದ್ರದ್ದು ಒಂದು ನೀವು ಒಂದು ಸರ್ಟಿಫಿಕೇಟ್ ಅಂದ್ರೆ ಇನ್ಕಮ್ ಸರ್ಟಿಫಿಕೇಟ್ ನ ಮಾಡಿಸ್ಬೇಕು. ಹಾಗೆ ನಿಮ್ಮ ಆಧಾರ್ ಕಾರ್ಡ್, ಹಾಗೆ ನೀವು ಯಾವ ವಾಹನನ ಖರೀದಿ ಮಾಡ್ಬೇಕು ಅಂತ ಅಂದ್ಕೊಂಡಿದ್ದೀರೋ ಆ ವಾಹನ ಎಷ್ಟು ವೆಚ್ಚ, ಅದ್ರದ್ದು ಎಷ್ಟು ಖರ್ಚಿದೆ, ಹಾಗೆ ಅದ್ರ ಕೊಟೇಶನ್ ಅಂದ್ರೆ ನಾನು ಇವಾಗ ಲೋನಲ್ಲಿ ತಗೊಳೋದಿದ್ರೆ ನನ್ಗೆ ಎಷ್ಟು EMI ಕಟ್ಟಬೇಕಾಗತ್ತೆ, ಅದ್ರದ್ದು ಫುಲ್ ಅಮೌಂಟ್ ಏನು, ಅದನ್ನೆಲ್ಲ ನೀವು ವಿವರಗಳನ್ನ ನಿಮ್ಗೆ ಶೋರೂಮ್ ಅಲ್ಲಿ ಕೊಡ್ತಾರೆ. ವೆಹಿಕಲ್ ಕೊಟೇಶನ್ ಆಯ್ತಾ, ಅದನ್ನ ನೀವು ಅದನ್ನ ಸಬ್ಮಿಟ್ ಮಾಡ್ಬೇಕಾಗತ್ತೆ, ಅದನ್ನ ಕೊಡ್ಬೇಕಾಗತ್ತೆ. ಹಾಗೆ ನಿಮ್ಮ ಕೊಡ್ಬೇಕಾಗತ್ತೆ, ನಿಮ್ಮ ರೇಷನ್ ಕಾರ್ಡ್, ಹಾಗೆ ನಿಮ್ಮ ಜಾತಿ ಪ್ರಮಾಣ ಪತ್ರ, ಇಷ್ಟೆಲ್ಲ ಕೊಡ್ಬೇಕಾಗತ್ತೆ. ಅದ್ರ ಜೊತೆಗೆ ನೀವು ಡ್ರೈವರ್ ಆಗಿರೋದ್ರಿಂದ ನಿಮ್ಮ ಡ್ರೈವಿಂಗ್ ಲೈಸೆನ್ಸ್ ಕಡ್ಡಾಯವಾಗಿ ಇದಕ್ಕೆ ಕೊಡ್ಲೇಬೇಕಾಗತ್ತೆ, ಆಯ್ತಾ? ಹಾಗೆ ನೋಡಿ, ಇದಕ್ಕೊಂದು ಷರತ್ತಿದೆ. ನಿಮ್ಮ ಮನೆಯಲ್ಲಿ ಆಲ್ರೆಡಿ ಯಾರಾದ್ರೂ ಈ ಸವಲತ್ತನ್ನ ತಗೊಂಡಿದ್ರೆ, ಅಂದ್ರೆ ಆಲ್ರೆಡಿ ನೀವು ಕೇಂದ್ರ ಸರ್ಕಾರದ ಈ ಸವಲತ್ತು sarathi yojane ಅಡಿಯಲ್ಲಿ ಯಾರಾದರೂ ನಿಮ್ಮ ಮನೆಯಲ್ಲಿ ಸಹಾಯವನ್ನು ಪಡೆದಿದ್ರೆ ಇನ್ನೊಂದ್ಸತಿ ಈ ಸಹಾಯವನ್ನು ನಿಮ್ಮ ಮನೇಲಿ ಯಾರೇ ತಗೊಂಡಿದ್ರು ನಿಮಗೆ ಇದನ್ನ ಸವಲತ್ತನ್ನ ಕೊಡೋದಿಲ್ಲ, ಆಯ್ತಾ? ಹಾಗೆ ನಿಮ್ಮ ಮನೆಯಲ್ಲಿ ನೀವೇ ಆಗಿರ್ಬೋದು ಅಥವಾ ಯಾರಾದ್ರೂ ಗೌರ್ಮೆಂಟ್ ಕೆಲಸದಲ್ಲಿದ್ರು ಸಹ ಈ ಒಂದು ಯೋಜನೆಗೆ ಅರ್ಜಿಯನ್ನು ಸಲ್ಲಿಸೋ ಹಾಗಿಲ್ಲ, ಆಯ್ತಾ? ಹಾಗೆ ಇದನ್ನ ಎಲ್ಲೆಲ್ಲಿ ನೀವು ಅರ್ಜಿನ ಸಲ್ಲಿಸಬಹುದಪ್ಪ ಅಂತ ನೀವು ಕೇಳಿದ್ರೆ ನೋಡಿ, ಆನ್ಲೈನ್ ಅಲ್ಲಿ ಸೇವಾ ಸಿಂಧು ಪೋರ್ಟಲ್ ಅಲ್ಲಿ ಸಹ ನೀವು ಆನ್ಲೈನ್ ಅಲ್ಲಿ ಸೇವಾ ಸಿಂಧು ಪೋರ್ಟಲ್ ಅಲ್ಲಿ ಸ್ವತಃ ನೀವೇ ಅರ್ಜಿಯನ್ನು ಸಲ್ಲಿಸಬಹುದು. ಹಾಗೆ ನೋಡಿ, ಗ್ರಾಮ 1, ಕರ್ನಾಟಕ 1, ಬೆಂಗಳೂರು 1 ನಲ್ಲಿ ನೀವು ಈ ಅರ್ಜಿಗಳನ್ನ ಸಲ್ಲಿಸಬಹುದು. ಇದಕ್ಕೆ ಲಾಸ್ಟ್ ಡೇಟ್ ಏನಪ್ಪಾ ಅಂತ ಹೇಳಿದ್ರೆ ಅಕ್ಟೋಬರ್ 10ರವರೆಗೂ ನಿಮಗೆ ಲಾಸ್ಟ್ ಡೇಟ್ ಇರುತ್ತೆ ಸ್ನೇಹಿತರೆ. ಅದರೊಳಗೆ ನೀವು ಈ ಎಲ್ಲಾ ಡಾಕ್ಯುಮೆಂಟ್ಸ್ ನ ಕಲೆಕ್ಟ್ ಮಾಡಿಕೊಂಡು ನೀವು ಇದಕ್ಕೆ ಅರ್ಜಿಯನ್ನು ಸಲ್ಲಿಸಬಹುದು. ಹೌದು ನೋಡಿ, ನಿಮಗೆ ಯಾವ ವಾಹನವನ್ನು ಖರೀದಿಸಲು ನಿಮಗೆ ಇಚ್ಛೆ ಇರುತ್ತೋ ಆ ವಾಹನಕ್ಕೆ ನೀವು ಲೋನಿಗೆ ಅಪ್ಲೈ ಮಾಡ್ಬೋದು. ಹೌದು, ಆದ್ರೆ ಒಂದೇ ಒಂದು ಕಂಡೀಷನ್, ಇದು ಎಲ್ಲೋ ಬೋರ್ಡ್ ಮಾತ್ರ ಆಗಿರುತ್ತೆ. ಅಂದ್ರೆ ದುಡಿಮೆಗಾಗಿ ಮಾತ್ರನೇ ಇದನ್ನ ಯೂಸ್ ಮಾಡ್ಕೊಳೋ ಅಂತದ್ದು. ನೀವು ವೈಟ್ ಬೋರ್ಡ್ ಎಲ್ಲ ಇದಕ್ಕೆ ನೀವು ಯೋಜನೆಗೆ ಅಪ್ಲೈ ಮಾಡ್ಲಿಕ್ಕೆ ಆಗೋದಿಲ್ಲ, ಆಯ್ತಾ? ಹಾಗೆ ನೋಡಿ, ನಿಮ್ದು ಸಿಬಿಲ್ ಸ್ಕೋರ್ಸ್ ಎಲ್ಲದನ್ನು ನೀವು ನೋಡ್ಕೋಬೇಕಾಗತ್ತೆ. ಒಂದೊಂದ್ಸತಿ ರಿಜೆಕ್ಟ್ ಆದ್ರೂ ನೀವು ಯಾಕೆ ಅಂತನೂ ನೀವು ಅದನ್ನು ಯೋಚನೆ ಮಾಡ್ಬೇಕಾಗತ್ತೆ, ಆಯ್ತಾ?
ಹಾಗೆ ನೋಡಿ, ಇದಕ್ಕೆ ಹಾಕಲು ಏಜ್ ಲಿಮಿಟು ನಿಮ್ಮದು 18ರಿಂದ 50 ವರ್ಷದ ಒಳಗಿರಬೇಕಾಗತ್ತೆ, ಆಯಿತಾ? ನೀವು 18ರಿಂದ 50 ವರ್ಷದ ಒಳಗಿದ್ದರೆ ಮಾತ್ರನೇ ಸಹ ಈ ಒಂದು ಅರ್ಜಿ ಹಾಕಲಿಕ್ಕೆ ನೀವು ಅರ್ಹರು. ಹಾಗೆ ನಿಮಗೆ ಏನಾದರೂ ಸಂದೇಹವಿದ್ದಲ್ಲಿ ದಯವಿಟ್ಟು ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಾನು ಹೇಳಿರೋ ಮಾಹಿತಿ ನಿಮಗೆ ಉಪಯೋಗ ಅನಿಸಿದ್ದಲ್ಲಿ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.